ಮೇಷ್ಟ್ರೆ, ನಮ್ಮ ಹೊಲಕ್ಕೆ ಸಾಲ ಸೋಲ ಮಾಡಿ ಮೂಡು ಮೂಟೆ ಗೊಬ್ಬರ ತಂದು ಸುರಿದಿದ್ದೀನಿ. ಆದ್ರೂ ಇಳುವರಿನೇ ಬರಕಿಲ್ಲ. ಬಂದಿದ್ ಬೆಳೆ ಮಾರಿದ್ರು ಗೊಬ್ಬರ ದುಡ್ಡು ಬರಕಿಲ್ಲ. ಅಲ್ಲ, ನಿಮ್ ಹೊಲದಲ್ಲಿ ಫಸಲು ಅಷ್ಟೊಂದು ಪಸದಾಗಿ ಬಂದೈತಲ್ಲ, ಏನಿದ್ರು ಗುಟ್ಟು ಮೇಷ್ಟ್ರೆ?
ಅದರಲ್ಲಿ ಗುಟ್ಟೇನೂ ಇಲ್ಲ ಕುಮಾರಣ್ಣ. M L C agriculture product ಅನ್ನು ಬಳಸಿ ಸಾವಯವ ಕೃಷಿ ಮಾಡಿ ಸಾಲದಿಂದ ಮುಕ್ತರಾಗಿ. ಎಲ್ಲಿವರೆಗೆ ನಮ್ಮ ರೈತರು ಬದಲಾಗಲ್ವೋ ಅಲ್ಲಿವರೆಗೆ ರೈತರು ಉದ್ಧಾರ ಆಗಲ್ಲ, ಈ ಮಣ್ಣು ಉದ್ಧಾರ ಆಗಲ್ಲ.
ಒಂದ್ ಎಕರೆ ಹೊಲಕ್ಕೆ ಎಂ ಎಲ್ ಸಿ ಎ ಗೊಬ್ಬರನ ಎಷ್ಟು ಹಾಕ್ಬೇಕು ಮೇಷ್ಟ್ರೆ?
ನೋಡಿ ಕುಮಾರಣ್ಣ, ಮಳೆ ಆಶ್ರಯ ಬೆಳೆ ಆಗ್ಲಿ, ನೀರಾವರಿ ಬೆಳೆ ಆಗ್ಲಿ, ಬೆಳೆ ನಾಟಿ ಮಾಡೋದ್ರಿಂದ ಹಿಡಿದು ಕಟಾವು ಮಾಡೋವರೆಗೂ ಮೂರು ತಿಂಗಳ ಬೆಳೆ ಆದ್ರೆ ಹೇಗೆ, ಒಂದು ವರ್ಷದ ಬೆಳೆ ಆದ್ರೆ ಹೇಗೆ ಅಂದ್ಬಿಟ್ಟು ಡಿಸ್ಟ್ರಿಬ್ಯೂಟರ್ ಎಲ್ಲಾ ರೀತಿ ನಿಮಗೆ ಗೈಡ್ ಮಾಡ್ತಾರೆ. ಆ ಪ್ರಕಾರ ನೀವು ಎಂ ಎಲ್ ಸಿ ಅಗ್ರಿಕಲ್ಚರ್ ಪ್ರಾಡಕ್ಟ್ಗಳನ್ನ ಬಳಸಿದ್ರಾಯ್ತು, ಇಳುವರಿ ಮಾತ್ರ ಅದ್ಭುತವಾಗಿ ಬರುತ್ತೆ.
ಈ ತರಕಾರಿಗೆ ಹುಳ ಹೊಡೆದ್ ಬಿಟ್ರೆ, ಅಂದ್ರೆ ರೋಗ ಬಂದ್ಬಿಟ್ರೆ ಏನ್ ಮಾಡೋದು ಮೇಷ್ಟ್ರೆ?
ಒಳ್ಳೆ ಪ್ರಶ್ನೆ ಕೇಳಿದ್ರಿ ಕುಮಾರಣ್ಣ. ಒಂದು ತಿಂಗಳಲ್ಲಿ ಎಷ್ಟು ಸಲ ಔಷಧಿ ಹೊಡಿತೀರಿ?
ಮೇಷ್ಟ್ರೆ, ಈ ಟೊಮೊಟೊ ಕೋಸು ಹಾಕ್ದಾಗಂತೂ ತಿಂಗಳಿಗೆ ನಾಲ್ಕು ಸರಿ ಆದ್ರೂ ಆಯ್ತು, ಐದ್ ಸಲ ಆದ್ರೂ ಆಯ್ತು.
ಹಾಗೆಲ್ಲ ಮಾಡಬಾರ್ದು. ನಮ್ಮ M L C agriculture product ಅನ್ನ ಬಳಸಿದ್ರೆ ತಿಂಗಳಲ್ಲಿ ಎರಡ್ ಸಲ ಮಾತ್ರ ಕ್ರಿಮಿಕೀಟಗಳಿಗೆ ಔಷಧಿ ಹೊಡಿಬೇಕು.
ಹಂಗಾದ್ರೆ ಈಗಿದ್ಲೆ M L C agriculture product ಬಳಸ್ಬಿಡ್ತೀನಿ ಮೇಷ್ಟ್ರೆ.
ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು ಎಂ ಎಲ್ ಸಿ ಹೆಲ್ತ್ ಪ್ರಾಡಕ್ಟ್ಗಳಿದಾವೆ.
ಹೌದಾ ಮೇಷ್ಟ್ರೆ? ಹಂಗಾರೆ ಈ ಮಂಡಿ ನೋವು, ಕೀಲ್ ನೋವು, ಬೆನ್ನು ನೋವು, ಬಿ ಪಿ ಶುಗರ್ಗೆ ಔಷಧಿ ಇದೆಯಾ ಮೇಷ್ಟ್ರೆ?
ಐತೆ, ಅಸ್ತಮಾ, ಪೈಲ್ಸ್, ಇನ್ನೂ ಅನೇಕ. ಅದರಲ್ಲೂ ಈ ಮದುವೆ ಆಗಿ ಎಂಟತ್ತು ವರ್ಷ ಆದ್ರೂ ಮಕ್ಕಳಾಗಿರ್ಕಿಲ್ವಲ್ಲ, ಅಂತವ್ರು ಕೂಡ ಸಂತಾನ ಭಾಗ್ಯ M L C health product ಅನ್ನ ಬಳಸೋದ್ರಿಂದ ಸಿಕ್ಕಿದೆ.
ಓ,
ಯಾರಾದ್ರೂ ಇದ್ರೆ ಹೇಳಿ ಅಂತವ್ರು. ಆಯ್ತಾ?
ಆಯ್ತು ಮೇಷ್ಟ್ರೆ. ಆರೋಗ್ಯವೇ ಭಾಗ್ಯ.
M L C agriculture product ಅನ್ನ ಬಳಸಿ ವಿಷಮುಕ್ತ ಆಹಾರವನ್ನ ಬೆಳೆದು ಆರೋಗ್ಯವನ್ನ ನಿಮ್ಮದಾಗಿಸ್ಕೊಳ್ಳಿ.